Hi beauties and cuties, welcome back to my channel. ಇವತ್ತು ಮನೆಯಲ್ಲಿ ನಾವು ಯಾವ ರೀತಿ ಮನೆಯಲ್ಲಿರ್ತಕ್ಕಂಥ ವಸ್ತುಗಳು ಯಾವ ರೀತಿ ಜೋಪಾನ ಮಾಡಬೇಕು, ಯಾವ ತೀರ ಯಾವ ರೀತಿ ಇಟ್ಕೋಬೇಕು ಅನ್ನೋದಕ್ಕೆ ಒಂದು ಸಣ್ಣ ವಿಡಿಯೋ ನಿಮ್ಮ ಮುಂದೆ. ಈಗ ನಾವು ಬಾಗ್ನಕ್ಕೆ ಮರಗಳೆಲ್ಲ ಬಂದಿರುತ್ತೆ, ನಾವು ಹಾಗೆ ಇಟ್ಟರೆ ನೋಡಿ ಮರದಲ್ಲಿ ಇಷ್ಟೊಂದು ಪೌಡ್ರ್ ಬಂದ್ಬಿಡುತ್ತೆ. ಅಂದರೆ ಮರ ಕುಟ್ಟಿಡ್ದು ಹಾಳಾಗೋ ಸ್ಟೇಜ್ಗಿರತ್ತೆ. ಸೊ ಈ ಥರ ನಾವು ಮರನ ಸೇಫಾಗಿ ಇಟ್ಕೋಬೇಕು ಅಂದರೆ ಮನೆಯಲ್ಲೇ ಪೇಸ್ಟ್ ಮಾಡಿಕೊಂಡು ಇದನ್ನು ನೋಡಿ ಎಷ್ಟೊಂದು ಬರ್ತಾ ಇದೆ, ಯಾವ ರೀತಿ ಸೇಫಾಗಿ ಇಟ್ಕೋಬೇಕು, ಯಾವ ರೀತಿ ಸಾರಿಸ್ಬೇಕು ಅನ್ನೋದು ಮನೆಯಲ್ಲೇ ಸಿಂಪಲ್ಲಾಗಿ ಮಾಡುವಂತಹ ಒಂದು ವಿಧಾನವನ್ನು ನಿಮಗೆ ತೋರಿಸ್ತೇನೆ. ನೋಡಿ, ಇದು ಸುಮಾರು ಮೂರು ವರ್ಷಗಳಿಂದ ಸಾರಿಸಿ ಇಟ್ಟಿರ್ತಕ್ಕಂತಹ ಮರ ಎಷ್ಟು ಗಟ್ಟಿಯಾಗಿದೆ. ಇಲ್ಲಿ ನೋಡಿ ನಿಮಗೆ ಎಷ್ಟು ಕ್ಲೀನಾಗಿದೆ, ಏನು ಕಸ ಬರಲ್ಲ, ನೀಟಾಗಿರುತ್ತೆ. ಅಕ್ಕಿ ಮಾಡ್ಕೊಳ್ಳೋಕ್ಕೆ, ಸೆ ಒಣಗಿಸ್ಕೊಳ್ಳೋಕ್ಕೆ ಹಳೆ ಕಾಲದಲ್ಲೆಲ್ಲ ತುಂಬ ಯೂಸ್ ಮಾಡ್ತಾಯಿದ್ರು. ನಾನು ಅದೇ ಮೆಥಡಲ್ಲಿ ಈಗಲೂ ನಮ್ಮ ಮನೇಲಿ ಹಳೆ ವಸ್ತುಗಳನ್ನೆಲ್ಲ ಯೂಸ್ ಮಾಡ್ತೀನಿ. ಅಕ್ಕಿ ಕೇರಕ್ಕಿರ್ಬೋದು, ಈವನ್ ರಾಗಿ ಸಹ ಮಾಡ್ತೀನಿ ನಾನು. ಮಿಷನ್ ಕೊಡ್ದಿರ ರಾಗಿ ಮಾಡೋದು ಸಹ ನನಗೆ ಬರುತ್ತೆ. ಇಂಥದಕ್ಕೋಸ್ಕರ ಇವನ್ನೆಲ್ಲ ನಾವು ಸೇಫಾಗಿ ಇಟ್ಕೊಳ್ಬೇಕಾಗತ್ತೆ. ಅದಕ್ಕೆ ಸಿಂಪಲಾಗಿ ಏನು ಮಾಡ್ಕೋಬೋದು, ಮನೆಯಲ್ಲೇ ನಿಮ್ಮ ಹತ್ರ ಹಳೇ ನ್ಯೂಸ್ ಪೇಪರ್ಸ್ ಇರುತ್ತೆ. ಆ ನ್ಯೂಸ್ ಪೇಪರ್ಗಳನ್ನ ನೋಡಿ ಈ ರೀತಿಯಾಗಿ ಹರಿದು ಚೆನ್ನಾಗಿ ಪೀಸ್ ಮಾಡಿ ಇಟ್ಕೊಳ್ಳಿ. ಸಣ್ಣ ಸಣ್ಣ ಪೀಸುಗಳಾಗಿ ಮಾಡಿ ಇಟ್ಕೊಳ್ಳಿ. ಏನು ನಿಮಗೆ ಒಂದು ದಿವಸದ ಪೇಪರ್ ಆದರೆ ಸಾಕು, ನಾಲ್ಕು ಮರ ಆರಾಮಾಗಿ ಸಾರಿಸ್ಕೋಬೋದು. ಇವನ್ನೆಲ್ಲ ಈ ಥರ ಪೇಪರ್ನೆಲ್ಲ ಮಾಡಿ ಇಡೋಣ. ಅಷ್ಟೇ ಸಮ ಪ್ರಮಾಣದ, ಅಂದರೆ ಒಂದು ಎರಡು ಸ್ಪೂನಷ್ಟು ಮೆಂತ್ಯ ನಾವು ಹಾಕ್ಕೋಬೋದು. ಎರಡರಿಂದ ಮೂರು ಸ್ಪೂನ್ ಮೆಂತ್ಯನ ಹಾಕಿ ಇವನ್ನ ಒಂದು ಒಂದು ದಿವಸ ಅಥವಾ ಒಂದು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಗಂಟೆಗಳ ಕಾಲ ನೆನೆಸಿ ಇಟ್ಬಿಡೋಣ. ಪೇಪರ್ನ ಚೆನ್ನಾಗಿ ನೆನೆಸಿ ಇಟ್ಬಿಡೋಣ ಒಂದು ಇಪ್ಪತ್ತ್ನಾಲ್ಕು ಗಂಟೆ. ಇವತ್ತು ನೆನೆಸಿದ್ರೆ ನಾಳೆವರೆಗೂ ಚೆನ್ನಾಗಿ ನೆನೀಲಿ. ಹಾಗೆ ಮೆಂತ್ಯ ಸಹ ನೀರು ಹಾಕಿ ಇಟ್ಬಿಡೋಣ, ಇದು ಸಹ ಚೆನ್ನಾಗಿ ನೆನೀಲಿ. ಇದನ್ನು ನಾವು ಏನು ಮಾಡಬೇಕು, ಮಾರನೇ ದಿವಸ ಇವಾಗ ಮಿಕ್ಸಿಗೆ ಆಗುತ್ತೆ. ಆವಾಗಂದರೆ ನಾವು ಸ್ವಲ್ಪ ಸಣ್ಣವರಿದ್ದಾಗ ಒಂದು ಹತ್ತು ವರ್ಷದ ಹಿಂದೆ ಏನು ಮಾಡ್ತಾಯಿದ್ವಿ, ಕಲ್ಲಲ್ಲಿ ರುಬ್ತಾ ಇದ್ವಿ ಇದನ್ನು. ಈಗ ಮಿಕ್ಸಿ ಜಾರುಗಳು ತುಂಬ ಚೆನ್ನಾಗಿರೋದ್ರಿಂದ ಇದನ್ನು ಮಿಕ್ಸಿಗೆ ನೈಸಾಗಿ ರುಬ್ಬಿ ಇಟ್ಕೊಳ್ಳೋಣ. ರುಬ್ಬೋವಾಗ ಒಂಚೂರು ಅರಿಶಿನ ಹಾಕ್ಕೊಂಡು ರುಬ್ಬಬೇಕಾಗತ್ತೆ. ಮಿಕ್ಸಿಗೆ ಹಾಕಿ ಚೆನ್ನಾಗಿ ರುಬ್ಬಿ ನೈಸಾಗಿ ಪೇಸ್ಟ್ ಮಾಡಿಟ್ಕೊಳ್ಳೋಣ. ನೋಡಿ, ಈ ಥರ ಪೇಸ್ಟು ಮಾಡ್ಕೊಳ್ಳೋಣ, ತುಂಬ ಚೆನ್ನಾಗಿರುತ್ತೆ. ನಾವು ಸಣ್ಣ ಮಕ್ಕಳಿದ್ದಾಗ ಒಂದು ಲೋಟ ಬುಟ್ಟಿಗೆಲ್ಲ ಅಪ್ಲೈ ಮಾಡಿ ಒಣಗಿಸಿ ಅದನ್ನು ನಾವು ಬುಟ್ಟಿ ಮಾಡ್ಕೊಳ್ತಾ ಇದ್ದೀವಿ. ಬೆಳ್ಳುಳ್ಳಿಗಾಗುತ್ತೆ, ಆಟ ಆಡೋಕ್ಕೆ ಆಗುತ್ತೆ ಅಂತ ಇದರಲ್ಲಿ ಸಣ್ಣ ಸಣ್ಣ ಡಬ್ಬಿಗಳನ್ನೆಲ್ಲ ಮಾಡಿಟ್ಕೊಳ್ತಾ ಇದ್ದೀವಿ. ನೋಡಿ, ಈ ಥರ ನೈಸಾಗಿ ಬರುತ್ತೆ. ಇದನ್ನು ಇದನ್ನು ನಾವು ಮರಕ್ಕೆ ಹೇಗೆ ಅಪ್ಲೈ ಮಾಡೋದು ಅಂತ ನಮ್ಮ ಮಧು ಮೇಡಮ್ ನೋಡಿಸ್ತಾರೆ, ಬನ್ನಿ ನೋಡೋಣ.
ಈಗಿಂತ ಈಗಿನ ಕಾಲದಲ್ಲಿ ಮರ ಪರಕೆ ಇವು ಏನು ಇಲ್ದಿರ ಹೋಗ್ತಾ ಇದೆ. ಆದರೆ ನಾವಿರೋ ತನಕ ನಮ್ಮ ಹಳೆಯ ಅಸ್ತಿತ್ವವನ್ನು ಉಳಿಸ್ಕೋಬೇಕು ಅಂತ ನಾನು ಈ ಹಳೆ ಮೆಥಡ್ಗಳನ್ನ ತುಂಬ ಫಾಲೋ ಮಾಡ್ತೀನಿ. ನನ್ನ ಫಾಲೋವರ್ಸು ಸಹ ಫಾಲೋ ಮಾಡಿದ್ರೆ ನನಗೆ ತುಂಬ ಖುಷಿಯಾಗುತ್ತೆ. ನೋಡಿ, ಈ ರೀತಿ ಸಾರಿಸ್ತಾ ಇದ್ದಾಳೆ. ಆದರೆ ಇದು ಕಡ್ಡಿಗಳೆಲ್ಲ ಇರೋದ್ರಿಂದ ಕಡ್ಡಿಗಳನ್ನೆಲ್ಲ ನೀಟಾಗಿ ಹುಷಾರಾಗಿ ನೋಡಿಕೊಂಡು ಇದನ್ನು ಪೇಸ್ಟನ್ನ ಅಪ್ಲೈ ಮಾಡೋದು. ನಿಮ್ಮ ಮನೆಗಳಲ್ಲಿ ಸಣ್ಣ ಮಕ್ಳು ಯಾರಾದರೂ ಇದ್ದರೆ ಕೊಟ್ಟರೆ ಖುಷಿಯಾಗಿ ಆಟ ಆಡ್ತವೆ. ಇದರಲ್ಲಿ ಅವರು ಡಬ್ಬಿ ಗಿಬ್ಬಿ ಎಲ್ಲನೂ ಮಾಡ್ಕೋತಾರೆ, ಬುಟ್ಟಿಗಳು ಡಬ್ಬಿಗಳು. ಆದರೆ ಹೊಸ ಮರ ಮಾತ್ರ ಕೊಡಬೇಡಿ, ಯಾಕಂದರೆ ಕಡ್ಡಿಗಳಿದ್ದಿರುತ್ತೆ, ಅದು ಎಳೆ ಕೈಗಳು ಸೂಕ್ಷ್ಮವಾಗಿರುತ್ತೆ. ನಮ್ಮ ಕೈಗೂ ತಾಗಲ್ದ್ರೆ ಅದು ಚೂಪಾಗಿ ಒಳಗಡೆ ಹೋಗುತ್ತೆ. ಸೊ ನೋಡಿಕೊಂಡು ನೀವು ಕ್ಲೀನಾಗಿ ಸಾರಿಸ್ಕೊಳ್ಳಿ. ಫಸ್ಟ್ ಥರ ಮರಗಳು ಗಟ್ಟಿನೂ ಬರ್ತಾ ಇಲ್ಲ. ಈ ಕಟ್ಟಡ ಸೈಡಲ್ಲೆಲ್ಲ ಕಟ್ಟಿದಾರಲ್ಲ, ಅದು ತುಂಬ ಭದ್ರವಾಗಿ ಕಟ್ಟಿರೋರು. ಈಗೆಲ್ಲ ಬಾಗಿನ ಕೊಡೋದು ಬರೀ ದೇವ್ರಿಗೆ ಮಾತ್ರ ಸೀಮಿತ ಆಗಿದೆ. ಮನೆಯಲ್ಲಿ ಅಕ್ಕಿ ರಾಗಿ ಭತ್ತ ಮಾಡೋರೇ ಇಲ್ದಿರಾಗೋಗಿದ್ದಾರೆ, ಎಲ್ಲ ಮಿಷನ್ಗಳು ಬಂದ್ಬಿಟ್ಟು. ಇರೋದ್ರಲ್ಲಿ ನಾವು ಸ್ವಲ್ಪ ಇಟ್ಕೊಂಡ್ರೆ ಅಟ್ಲೀಸ್ಟು ಕಡಲೆ ಬೀಜ ಹುರಿದಾಗ ಇದು ಮರದಲ್ಲಿ ಹಾಕ್ಕೊಂಡು ಉಜ್ಜಕ್ಕೆ, ಅಕ್ಕಿ ಏನಾದರೂ ಸ್ವಲ್ಪ ಹುಳ ಗಿಳ ಆಡ್ತಾಯಿದ್ರೆ ಅದನ್ನು ಕೇರಕ್ಕೆ, ಮತ್ತು ಹುರುಳಿಕಾಳು ಇಂಥದ್ದು ಮನೇಲಿ ಎಷ್ಟೊಂದು ಐಟಮ್ಸ್ ಇರುತ್ತೆ, ಏನಾದ್ರು ಮಾಡ್ಬೋದಲ್ವಾ. ಸೊ ಈ ಥರ ಸಾರಿಸ್ತಾ ಇದ್ದಾಳೆ. ಈಗೆಲ್ಲ ಸಾರಿಸ್ಬಿಟ್ಟು ಲೈನ್ಗೆ ಒಣ ಹಾಕಿದೆ. ಇದು ಬಿಸಿಲಿರೋದ್ರಿಂದ ಬೇಗ ಹಾಕ್ಕೊಳ್ಳುತ್ತೆ. ನಾವು ಆ್ಯಕ್ಚುಲಿ ಸಂಜೆ ಮಾಡಿದ್ವಿ, ಬೆಳಗ್ಗೆಗೆ ಹೆಂಗಾಗುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಹಾಗೆ ಅದರಲ್ಲಿ ಹೆಂಗೆ ಅಕ್ಕಿ ಮಾಡೋದು ಅನ್ನೋದನ್ನು ಸಹ ತೋರಿಸ್ತೀನಿ. ಮನೆಯಲ್ಲೇ ಹಳೆ ಮೆಥಡ್ಗಳನ್ನ ಉಳಿಸ್ಕೊಂಡಿರೋರಲ್ಲಿ ನಾವು ಕೆಲ ಜನ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಈ ಥರ ವಿಡಿಯೋಗಳು ಬೇಕಾದರೆ ನನ್ನ ಫಾಲೋ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ಕೊಳ್ತಾ ನೋಡ್ತಾ ಇರೋಂತಹ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಒಣಗಿದೆ ಮರ, ಪಳ್ ಪಳ್ ಅಂತ ಇದೆ. ಇದರಲ್ಲಿ ಅಕ್ಕಿ ಹಾಕೊಂಡು ಕೇರಕ್ಕೆ ಮಾಡೋಕ್ಕೆ ನೋಡಿ ಹಂಗೆ ಡಬ್ ಡಬ್ ಅಂತ ಇದೆ. ಎಷ್ಟು ಚೆನ್ನಾಗಾಗಿದೆ, ಸೂಪರಾಗಿದೆ.
ಬಂದೆ. ಸಾಕ್ಬಿಡು, ಕಿವಿ ಹಿಡಿಯೋದಿಲ್ಲ. ಈಗ ಇನ್ನೊಂದು ಮೆಥಡ್.
ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನಿಮ್ಮ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮೂಲಕ ನನ್ನ ಸಪೋರ್ಟ್ ಮಾಡಿ. Thank you. ಮತ್ತೊಂದು ವಿಡಿಯೋದಲ್ಲಿ ಸಿಕ್ಕಣ.